Bengaluru ದೊಡ್ಡಬಸವಣ್ಣ ದೇವಸ್ಥಾನ ಪ್ರದೇಶದಲ್ಲಿ ನಡೀತಾ ಇರುವ ಕಡಲೆಕಾಯಿ ಪರಿಷೆ 2025ಕ್ಕೆ ಈ ಬಾರಿ ಭಕ್ತರ ಭಾರಿ ದಟ್ಟಣೆ ಕಂಡುಬಂದಿದೆ. ಒಟ್ಟಾರೆ ಸುಮಾರು 6 ಲಕ್ಷ ಭಕ್ತರು ಪರಿಷೆ ಆನಂದಿಸಿದ್ದಾರೆ. 15, 16, 17ನೇ ತಾರೀಕುಗಳಲ್ಲಿ ಸುಮಾರು 2 ಲಕ್ಷ ಜನ ಪರಿಷೆಯಲ್ಲಿ ಪಾಲ್ಗೊಂಡಿದ್ರು. ಇಂದು ಮಾತ್ರ 1,65,000ರಿಂದ 1,85,000 ಭಕ್ತರು ಆಗಮಿಸಿರೋದು ಅಧಿಕಾರಿಗಳ ಅಂದಾಜು. ಈ ಬಾರಿ ಮೊದಲ ಬಾರಿಗೆ ವಿಶೇಷ ದೀಪಾಲಂಕಾರ, ಹೂವಿನ ಅಲಂಕಾರ ಭಕ್ತರನ್ನ ಆಕರ್ಷಿಸಿತ್ತು. ನಾರ್ತ್ ರೋಡ್, ಕೆಆರ್ ರಸ್ತೆ, ಆಶ್ರಮ ವೃತ್ತ, ಡಿವಿಜಿ ರಸ್ತೆ, ಗಾಂಧಿ ಬಜಾರ್ ಮಾರ್ಗಗಳಲ್ಲಿ ಸಾವಿರಾರು ಜನ ನಡಿಗೆಯಲ್ಲಿ ಅಲಂಕಾರ ವೀಕ್ಷಣೆ ಮಾಡ್ತಿದ್ದಾರೆ. ಪ್ರತಿ ವರ್ಷ ಇರುವ ಸುಮಾರು 2000 ಮಳಿಗೆಗಳ ಬದಲಾಗಿ ಈ ಬಾರಿ 4500ಕ್ಕೂ ಹೆಚ್ಚು ಅಂಗಡಿಗಳು ಸ್ಥಾಪನೆಗೊಂಡಿದ್ದು, ಪರಿಷೆ ಪ್ರದೇಶದಲ್ಲಿ ವ್ಯಾಪಾರ ಹೆಚ್ಚಾಗಿದೆ. ಪರಿಷೆ ಪ್ರದೇಶದಲ್ಲಿ ರೌಂಡ್ the clock ಸ್ವಚ್ಛತಾ ಕಾರ್ಯಕ್ರಮ ನಡೀತಾ ಇದ್ದು, ಬೆಂಗಳೂರಿನ ಸುತ್ತಮುತ್ತಲಿನ ಗ್ರಾಮಾಂತರ ಜಿಲ್ಲೆಗಳಿಂದಲೂ ಹೆಚ್ಚಿನ ಜನ ಆಗಮನ ದಾಖಲಾಗಿದೆ. ಸಾರಿಗೆ ಸಚಿವ ಶ್ರೀ ರಾಮಲಿಂಗಾರೆಡ್ಡಿ ಅವರು ಇಂದು ರಾತ್ರಿ 8:30ರವರೆಗೆ ಸ್ಥಳದಲ್ಲೇ ತಂಗಿ ಭಕ್ತರಿಗೆ ಅಗತ್ಯ ಇರೋ ಎಲ್ಲ ಮೂಲ ಸೌಲಭ್ಯಗಳನ್ನ, ಭದ್ರತಾ ವ್ಯವಸ್ಥೆಗಳನ್ನ, ಸಂಚಾರ ವ್ಯವಸ್ಥೆಗಳನ್ನ ಮೈದಾನದಲ್ಲಿ ನಿಂತು ಮಾನಿಟರ್ ಮಾಡಿದ್ರು. ಭದ್ರತೆಗೆ ಆದ್ಯತೆ ನೀಡಿ ಪರಿಷೆ ಪ್ರದೇಶದಲ್ಲಿ ಹೆಚ್ಚುವರಿ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಲಾಗಿದ್ದು, ಬುಲ್ ಟೆಂಪಲ್ ರಸ್ತೆ ಮುಖ್ಯ ರಸ್ತೆಯಲ್ಲಿ ಮಾತ್ರ 800ಕ್ಕೂ ಹೆಚ್ಚು ಸಿಬ್ಬಂದಿ ನಿಯೋಜಿಸಲಾಗಿದೆ. ಭಕ್ತರಿಗೆ ಕುಡಿಯೋ ನೀರು, ತುರ್ತು ವೈದ್ಯಕೀಯ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.